ಬಡ ರೈತನ ಮಗಳಿಗೆ ಲಿವರ್ ಫೇಲ್ಯೂರ್ ಬಾಳಿ ಬದುಕಬೇಕಿದ್ದ ಹೆಣ್ಣು ಮಗಳ ಬದುಕಲ್ಲಿ ಅಂಧಕಾರ ಸಹಾಯಕ್ಕಾಗಿ ಅಂಗಲಾಚಿದ ಬಡ ರೈತ ಕುಟುಂಬ ಮಂಡ್ಯದಲ್ಲಿ ಮನ ಕಲುಕುವ ಅಮಾನವೀಯ ಘಟನೆ ಮಂಡ್ಯ ತಾಲೂಕಿನ ಹೆಚ್ ಮಲ್ಲಿಗೆರೆ ಗ್ರಾಮದ ಶ್ರೇಯಸ್ಸಿಗೆ ಲಿವರ್ ಫೇಲ್ಯೂರ್ ಲಿವರ್ ಕೈಕೊಟ್ಟ ಹಿನ್ನೆಲೆ ಇರೋಬರೋ ಜಮೀನು ಮಾರಿ ಚಿಕಿತ್ಸೆ ಇದುವರೆಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ಖರ್ಚು ಮಾಡಿರುವ ಬಡ ಕುಟುಂಬ ಅಂತಿಮವಾಗಿ ಮಗಳಿಗೆ ಲಿವರ್ ನೀಡಲು ಮುಂತಾದ ತಂದೆ ಶೇಖರ್ ಲಿವರ್ ಸಿಕ್ಕಿದ್ರೂ ಶಸ್ತ್ರಚಿಕಿತ್ಸೆಗೆ ಬೇಕು ಮೂವತ್ತು ಲಕ್ಷ ರೂಪಾಯಿ ಹಣ ಹಣಕ್ಕಾಗಿ ಕುಟುಂಬಸ್ಥರು ಗ್ರಾಮಸ್ಥರಿಂದ ಅಲೆದಾಟ ಶ್ರೇಯಶ್ರೀ ಜೀವ ಉಳಿಸಲು ಪಣ ತೊಟ್ಟಿರುವ ಗ್ರಾಮಸ್ಥರು ಹಣ ಸಹಾಯಕ್ಕಾಗಿ ದಾನಿಗಳ ಬಳಿ ಮನವಿ ಇರೋ ಒಬ್ಬ ಮಗಳನ್ನ ಬದುಕಿಸಿ ಕೊಡುವಂತೆ ಅಂಗಲಾಶ್ತಾ ಇರುವಂತಹ ಕುಟುಂಬ ಮಂಡ್ಯದ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಕಟ್ಲು ಕಟ್ಟದಲ್ಲಿ ಪಿಯುಸಿ ಓದ್ತಾ ಇರುವ ಶ್ರೇಯಶ್ರೀ ಸಹಾಯಕ್ಕಾಗಿ ಬಡ ಕುಟುಂಬ ಮನವಿ ಎಸ್ಪಿಐ ಚಿಕ್ಕಮಂಡ್ಯ ಶಾಖೆ ಬ್ಯೂರೋ ರಿಪೋರ್ಟ್ ಗಿರೀಶ್ ಪ್ರಜಾಪವ ಟಿವಿ ಮಂಡ್ಯ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಶ್ರೇಯಶ್ರೀ ನಾನು ಪಿಯುಸಿ ಓದುತ್ತಿದ್ದೇನೆ ನಾನು ಹೆಚ್ಚು ಹೆಚ್ಚು ಮಲ್ಲಿಗೆರೆ ನನಗೆ ಲಿವರ್ ಪ್ರಾಬ್ಲಮ್ ಇದೆ ನಾ ಕೆಂಗೇರಿ ಬಿ ಜಿ ಎಸ್ ಹಾಸ್ಪಿಟಲಲ್ಲಿ ತೋರಿಸ್ತಿದ್ವಿ ಅವ್ರ ಈ ಥರ ಲಿವರ್ ಪ್ರಾಬ್ಲಮ್ ಐತೆ ಅಂತ ಹೇಳಿದ್ರು ಅವ್ರು ಎಸ್ಲಿಮೆಂಟ್ ಕೊಟ್ಟಿದ್ದಾರೆ ಇಪ್ಪತ್ತೇಳು ಲಕ್ಷ ಆಗುತ್ತೆ ಅಂತೇಳಿದ್ದಾರೆ ಅಪ್ಪನೇ ಲಿವರ್ ಡೊನೇಟ್ ಮಾಡ್ತಿದ್ದಾರೆ ಅದಕ್ಕಾಗಿ ಚಿಕಿತ್ಸ್ ಚಿಕಿತ್ಸೆಗೆ ನಾವು ತೀರ ಬಡವರು ನಾನು ಎಲ್ಲರಂತೂ ಬಾಳಬೇಕು ನಿಮ್ಮೊಂದಿಗೆ ಇರಬೇಕು ಅಂತ ಆಸೆ ಪಡ್ತೀನಿ ನಿಮ್ಮ ಕೈಲಾದಷ್ಟು ದಾನ ಮಾಡಿ ಅಂತ ಕೇಳ್ಕೊಳ್ತೀನಿ ಹದಿನೈದು ಇಪ್ಪತ್ತು ಮಾಡಿದ್ದಾರೆ ಡೋಸ್ಗೆ ಹದಿನೈದು ಲಕ್ಷ ಹೇಳಿದ್ದಾರೆ ಅದು ಮುಂಬೈಯಿಂದ ಹಾಕ್ಸ್ಕೊತಿದ್ವಿ ಎರಡು ಡೋಸ್ ಆಗೈತೆ ಈಗ ಮತ್ತೆ ಲಿವರ್ ಟ್ರಾನ್ಸ್ಫರೇಷನ್ ಮಾಡ್ಸೋಕೆ ಹೇಳಿದ್ದಾರೆ ಹೌದು ಒಂದು ಎಕರೆ ಗದ್ದೆನೂ ಮಾಡ್ತೀನಿ ಅಂತಲೂ ಹೇಳಿದ್ದಾರೆ ಇದುವರೆಗೂ ಮೆಡಿಶನ್ ಗೆಲ್ಲಿರುವಾಗ ಒಂದು ಹದಿನೈದು ಇಪ್ಪತ್ತುವರೆಗೂ ಸ್ಥಾನ ಸಾಲ ಮಾಡಿದ್ದಾರೆ ನಾವು ರೈತರು ಅಂದರೆ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ದುದ್ದ ಎಚ್ ಮಲ್ಲಿಗೆರೆ ಗ್ರಾಮದ ಶೇಖರ್ ಮತ್ತು ರಾಣಿಯವರ ಪುತ್ರಿ ನಮ್ಮ ಶ್ರೇಯಾಸ್ತ್ರೀಯವರು ತುಂಬ ಸುಂದರವಾಗಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಕಾಲ ಕಳೀತಾ ಇದ್ದರು ನೋಡಿ ಈ ರೀತಿ ಇದ್ದರು ಇವತ್ತು ನಿಮ್ಮ ಈ ರೀತಿ ಇದ್ದರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಹಾಗೆ ಇವತ್ತು ಈ ಒಂದು ಪರಿಸ್ಥಿತಿ ಅವರಿಗೆ ನಿರ್ಮಾಣ ಆಗಿದೆ ಈ ರೀತಿ ಆಗಿದ್ದಾರೆ ಕಾರಣ ಆದೃಷ್ಟೇ ಇವರ ಒಂದು ಲಿವರ್ ಸಮಸ್ಯೆ ಕಳೆದ ಒಂದು ವರ್ಷದಿಂದ ಸಮಸ್ಯೆ ಶುರುವಾಗಿ ಹಲವಾರು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಪಡಿತಾ ರೈತ ಕುಟುಂಬದಲ್ಲಿ ಹುಟ್ಟಿದಂಥ ಅವರು ಈಗಾಗಲೇ ಹದಿನೈದರಿಂದ ಇಪ್ಪತ್ತು ಲಕ್ಷವರೆಗೆ ಖರ್ಚು ಮಾಡಿ ಚಿಕಿತ್ಸೆಯನ್ನು ಇದ್ದರೂ ಕೂಡ ಫಲಕಾರಿಯಾಗ್ದೇನೆ ಅವರ ಲಿವರ್ ವೈಫಲ್ಯ ಆಗಿದೆ ಬೇರೆ ಲಿವರನ್ನು ಹಾಕಿ ಕಸಿ ಮಾಡಬೇಕು ಅಂತೇಳಿ ವೈದ್ಯರು ಸೂಚಿಸ ಸೂಚಿಸಿದ್ದಾರೆ ಆದರೆ ಕಡು ಬಡತನದಲ್ಲಿ ಹುಟ್ಟಿರ್ತಕ್ಕಂಥ ರೈತಾಪಿ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ಶೇಖರ್ ಅವರು ಇಷ್ಟು ಹಣವನ್ನು ಭರ್ತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಇವತ್ತು ನಾವು ಈ ಒಂದು ಮಾಧ್ಯಮದ ಮುಖಾಂತರ ಸಮಸ್ತ ನಾಡಿನ ಜನತೆ ಜನಪ್ರತಿನಿಧಿಗಳು ಸಮಾಜ ಸೇವಕರು ಹಲವು ಸಂಘ ಸಂಸ್ಥೆಯಲ್ಲಿ ಇವರ ಒಂದು ಚಿಕಿತ್ಸೆಯನ್ನು ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ಸಹಕಾರವನ್ನು ನೀಡಲಿ ನೆರವನ್ನು ನೀಡಿ ಇವರು ಒಂದು ಆರೋಗ್ಯವನ್ನು ಸರಿಪಡಿಸ್ಕೊಂಡು ಉತ್ತಮ ಪ್ರಜೆಯಾಗಲಿ ಆಗಲಿ ಎಲ್ಲರ ಜೊತೆಯಲ್ಲಿ ಬಾಳಲಿ ಅಂತೇಳಿ ಕೇಳ್ಕೊಳ್ಳೋದಕ್ಕೆ ಇವತ್ತು ಈ ಮಾಧ್ಯಮದ ಮುಖಾಂತರ ಸಮಾಜದ ಜನಪ್ರತಿನಿಧಿಗಳಿರ್ಬೋದು ಸಂಘ ಸಂಸ್ಥೆಗಳಿರ್ಬೋದು ಸಮಾಜ ಸೇವೆ ಮಾಡ್ತಕ್ಕಂಥ ಎಲ್ಲ ನಾಗರಿಕ ಸಮಸ್ತ ಬಂಧುಗಳು ಇವರ ಒಂದು ನೆರವಿಗೆ ನೆರವನ್ನು ನೀಡಿ ಇವರ ಚಿಕಿತ್ಸೆ ಫಲಕಾರಿಯಾಗಲಿಕ್ಕೆ ಸಹಕಾರ ನೀಡಬೇಕು ಅಂತ ಹೇಳಿ ಈ ಮಾಧ್ಯಮದ ಮುಖಾಂತರ ಎಲ್ಲರಲ್ಲೂ ಹೃತ್ಪೂರ್ವಕವಾಗಿ ಕೋರುತ್ತೇನೆಂದು ಎಷ್ಟು ಎಷ್ಟಿಮೆಂಟ್ ಕೊಟ್ಟಿದ್ದಾರೆ ಈಗ ಹೆಚ್ಚು ಕಡಿಮೆ ಸಾಲ ಮಾಡಿ ಒಂದು ಇಪ್ಪತ್ತು ಲಕ್ಷದವರೆಗೆ ಸಾಲ ಮಾಡಿದ್ದಾರೆ ಈಗ ಅಲ್ಲದೆ ಈಗ ಆಗಿರೋ ಕೆಲವು ಅದಕ್ಕೆ ಏನು ಪ್ರಯೋಗಗಳು ಬೇರೆ ಬೇರೆ ಟೆಸ್ಟ್ಗಳು ಆಗಿರೋದ್ರಿಂದ ಅದೆಲ್ಲಾನು ಮಾಡಿ ಒಂದು ವರ್ಷದಿಂದ ಸತತವಾಗಿ ಆಕೆಗೆ ಟ್ರೀಟ್ಮೆಂಟ್ ನಡೀತಾ ಇದೆ ಈಗ ಆ ಒಂದು ಪರಿಸ್ಥಿತಿ ಬಂದಾಗ ಬೇರೆ ಯಾರು ದಾನಿಗಳು ಸಿಗದೇ ಇದ್ದಂತ ಸಂದರ್ಭದಲ್ಲಿ ಅವ್ರ ತಂದೆನೇ ಒಂದನ್ನ ಅವ್ರಿಗೆ ದಾನ ಮಾಡ್ತಾ ಹಾಗಾಗಿ ಅವ್ರ ತಂದೆಯಿಂದ ಈ ಮಗುಗೆ ಕಸಿ ಮಾಡಬೇಕಾದ್ರೆ ಅಷ್ಟು ಹಣ ಖರ್ಚಾಗುತ್ತೆ ಅಂತೇಳಿ ಆಸ್ಪತ್ರೆಯವರು ಅವ್ರದೇ ಅವರದೇ ಆದ ಒಂದು ಏನು ಹಾಂ ಸೆಕೆಂಡ್ ಯು ಸಿ ಸೆಕೆಂಡ್ ಯು ಸಿ ಹದಿನೆಂಟು ವರ್ಷ ಇವಾಗ ಅವಳಿಗೆ ಮಂಡ್ಯ ಬಿಲ್ಡಿಂಗ್ ಕಾಲೇಜು ನನ್ನ ಮಗಳು ಶ್ರೇಯಶ್ರೀ ಅಂತ ಸೆಕೆಂಡ್ ಪಿ ಸಿ ಓದ್ತಾ ಇದ್ಳು ಆಗಲೇ ಒಂದು ವರ್ಷವಿಂದನೂ ಬರೀ ನೋವಲ್ಲೇ ತಿಂತಾಯಿದ್ದೀವಿ ನಾವಂತೂ ಎಲ್ಲ ಕಡೆನೂ ತೋರಿಸಿ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿದ್ದೀವಿ ಈಗ ನಮ್ಮ ಮನೆಯವ್ರನ್ನೇ ಕೊಡಬೇಕು ಅಂತ ಹೇಳೋರೆ ಅವಳು ಜೀವ ಉಳಿಸೋಕ್ಕೋಸ್ಕರ ಒಂದು ಯಾಕೆ ಗದ್ದನವರು ಮಾಡಿ ಮಾಡಬೇಕು ಅಂತ ಪ್ರಯತ್ನ ಪಟ್ಟು ನಾವು ಅವಳ ಉಳಿಸ್ಕೊಲೇಬೇಕು ಅನ್ನೋದ ಆಗಲೇ ವರ್ಷತ್ತ ಮಾಡಿ ಈಗ್ಲೂ ಅವಳು ಬೇಕು ಅಂತಲೇ ಒಂದು ಎಕರೆ ಗದ್ದೆ ಮಾರ್ಬಿಟ್ಟು ಮಾಡಿ ಮಾಡ್ಬಿಟ್ಟು ಪ್ರಯತ್ನ ಮಾಡ್ತಾ ಇದೀವಿ ನಾವು ತುಂಬಾ ಅಲ್ಲೇ ಸಾಲ ಮಾಡ್ಕೊಂಡು ಸಾಕಾಗ ಹೋಗಿವಿ ಅವ್ಳು ಜೀವ ಉಳಿದಬೇಕು ಅವ್ಳು ಚೆನ್ನಾಗಿರ್ಬೇಕು ನಾಕಿ ಬದುಕಬೇಕು ಬಾಳ್ಬೇಕು ಅನ್ನೋದೇ ನಮ್ಮ ಆಸೆ ಸರ್ ಸಹಾಯ ಮಾಡಿ ಎಲ್ಲರೂ ಕೇಳ್ಕೋತೀನಿ ಮಗುಗೆ ತೋರ್ಸ್ಕೊಂಡು ಅಲ್ಲಿ ಒಂದು ಎರಡು ಡೋಸ್ ಕೊಡ್ಸಿದಿವಿ ಸುಮಾರಾಗಿ ಒಂದು ಹತ್ತರಿಂದ ಹದಿನೈದು ಲಕ್ಷ ಸಾಲ ಮಾಡ್ಕೊಂಡಿದ್ದೀವಿ ಈಗ ಎಸ್ಟಿಮೇಟ್ ಕೊಟ್ಟಿದ್ದಾರೆ ಇಪ್ಪತ್ತೇಳು ಲಕ್ಷ ಕೊಟ್ಟಿದ್ದಾರೆ ನೀವು ಹೋಗೋದಕ್ಕೆ ಮೂವತ್ತು ಮೂವತ್ತು ಚಿಲ್ಲರೆ ಬೇಕು ಅಂತಂದ್ರೆ ಸರ್ ಮೂವತ್ತು ಮೂವತ್ತೈದು ಲಕ್ಷ ಗಂಟು ನೀನು ಇಲ್ಲಿ ಇಲ್ಲಿ ಎರಡು ತಿಂಗಳು ಇರಬೇಕಂತೆ ಅಲ್ಲಿ ಪಕ್ಕದಲ್ಲೇ ಇದ್ದು ಮಾಡಬೇಕು ಅಂದರೆ ಅದರಿಂದ ನಾವು ಹದಿನೈದು ಲಕ್ಷ ಗಂಟು ಹೋರಾಟ ಕೊಟ್ಟೆ ಅದರಿಂದ ಸಾಲನೂ ಮಾಡ್ಕೊಂಡಿನಿ ಇನ್ನೂ ಮಾಡೋಕ್ಕ ಸ ಚೇತನ್ಯ ಇಲ್ದೋದಕ್ಕೆ ನಿಮ್ಮ ಮಧ್ಯಮ ಇರೋದವ್ರಿಗೆ ನಾನು ಸಹಾಯ ಕೇಳ್ತಾಯಿದ್ದೀನಿ ಸರ್